ವೇದಿಕೆ ಮೇಲಿರುವಂಥ ನಮ್ಮ ಪ್ರಕಾಶ್ ಶೆಟ್ಟಿ ಅವರು, ನಾಮದೇವ್ ಫ್ರಾನ್ಸಿಸ್ಟ್ ಅವರು ಹಾಗೂ ನಮ್ಮ ಧೀರಜ್ ಕುಮಾರ್ ಅವರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಒಂದಿನ ನನಗೆ ಭೇಟಿಯಾದಾಗ, ಸರ್, ಹಿಂಗೆ ನಮ್ಮ ಕಾರುಣ್ಯ ಆಶ್ರಮ ಇದೆ, ಇದರಲ್ಲಿ ಸ್ವಲ್ಪ ಅವಶ್ಯಕತೆ ಇದಾವೆ ಇವೆಲ್ಲಕ್ಕೆ ಅಂತ ಹೇಳಿದ್ದೆ ನಾನು. ಸಬ್ಬು, ಸೋಪು, ಕೊಬ್ಬರಿ ಎಣ್ಣೆ, ಶಾಂಪು ಇಂಥವೆಲ್ಲ ದಿನಬಳಕೆ ಐಟಮ್ಗಳೆಲ್ಲ ಭಾಳ ಅವಶ್ಯಕತೆ ಇದೆ, ಸ್ವಲ್ಪ ಸಹಕಾರ ಮಾಡಿದಂದ್ರೆ ಧೀರಜ್ ಕುಮಾರ್ ಸರ್ ಇವರು ಭೇಟಿಯಾದಾಗ ಒಂದು ಲೀಸ್ಟ್ ಮಾಡ್ಕೊಂಡು ತಂದು ನಮ್ಮ ಅಂಗಡಿಗೆ ಕೊಟ್ಟೋಗು, ನಾವೆಲ್ಲ ಪ್ಯಾಕ್ ಮಾಡಿ ನಿಮಗೆ ಫೋನ್ ಮಾಡ್ತೀವಿ ಅಂದರು. ಅದೇ ಥರ ಅವ್ರು ಕೊಟ್ಟ ಮಾತು ತಕ್ಕಂತೆ ಇವತ್ತು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಕ್ಕೆ ಅವರಿಗೆ ನಮ್ಮ ಕಾರುಣ್ಯಾಶ್ರಮ ಅಕ್ಷಯ ಜೋಳಿಗೆ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀವಿ. ತಮ್ಮ ಸೇವೆ ನಿಜವಾಗ್ಲೂ ಅದ್ಭುತ. ಇವು ದಿನನಿತ್ಯ ಬಳಕೆ ಬಹಳ ಇಂಪಾರ್ಟೆಂಟ್ ಆಗಿದ್ದು, ಈ ಪೆನಾಯಿಲಿಂದ ಹಿಡಿದು ಬಟ್ಟೆ ಸೋಪು, ಆ, ಮೊಸರು ಸೋಪು, ಪೇಸ್ಟು, ಬ್ರಷ್ಷು, ಶಾಂಪು, ಅನೇಕ ಸಾಬೂನು ಇಟ್ಕೊಳ್ಳುವಂಥ ಬಾಕ್ಸ್ ಕೂಡ ಕಳಿಸಿದ್ದಾರೆ. ನಿಜವಾಗ್ಲೂ ನಾವು ಇವು ಬರ್ದಿದ್ದೇ ಇಲ್ಲ, ಸಾಬೂನು ಇಟ್ಕೊಳೋ ಬಾಕ್ಸ್ ಬರ್ದಿಲ್ಲ, ಕರಣಿ ಬರ್ದಿಲ್ಲ. ಆದ್ರೂ ಕೂಡ ತಮ್ಮ ಸ್ವಇಚ್ಛೆಯಿಂದ ಅನಿಗಚ್ಚಿನ ಟಿಕ್ಕಣಿ ಸಂತೆ ಕೂಡ ನಾವು ಅದ್ ಬರ್ದಿಲ್ಲ, ಅದನ್ನು ಕೂಡ ಪಾಪ ಕಳಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಇವರ ಸೇವೆನೆ ಭಗವಂತ ಮೆಚ್ಚಿ ಇನ್ನ ಹೆಚ್ಚಿನ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇವರ ಕುಟುಂಬಕ್ಕೆ ಸದಾ ಆ ದೇವರು ಆಶೀರ್ವಾದ ಇರಲ್ಲ ಅಂತೇಳಿ ನಮ್ಮ ಎರಡು ಮಾತು ಮುಗಿಸ್ತೀನಿ.